Hello everyone, welcome back to Sahana Kishore vlog. ಇಷ್ಟುದ್ದ ಇದ್ದಿದ್ದು ಕೂದಲು ಇವಾಗ ಇಷ್ಟುದ್ದ ಆಗಿದೆ. ಬೇಕಾದರೆ ನೋಡಿ ನೀವೇ ಹೇಗಿದೆ ಅಂತ. ಈ ಒಂದು ಕೂದಲು ಈ ಥರ ಆಗೋದಕ್ಕೆ ನಾನು ಏನು ಮಾಡ್ತಾಯಿದ್ದೆ ಅನ್ನೋದನ್ನು ಇವತ್ತು ವ್ಲಾಗಲ್ಲಿ ಫುಲ್ ಡೀಟೇಲಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಇದ್ರ ಸಂಬಂಧಪಟ್ಟಂಗೆ ಒಂದು ಹೇರ್ ಆಯಿಲ್ ಕೂಡ ತಿಳಿಸಿದ್ದೀನಿ. ಬಟ್ ರಿಯಲಾಗಿ ಮಾಡಿ ತಿಳಿಸ್ಕೊಡಿ ಅಂತ ತುಂಬ ಜನ ಕ್ವಶನ್ ಹಾಕಿದ್ದಾರೆ. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಅದನ್ನು ಕೂಡ ಪ್ರಿಪೇರ್ ಮಾಡಿಟ್ಟಿದ್ದೀನಿ. ಇವಾಗ ಅದಕ್ಕೂ ಮುಂಚೆ ನೀವು ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮಗೆ ಜಾಸ್ತಿ ಖರ್ಚು ಕೂಡ ಆಗೋದಿಲ್ಲ. ತುಂಬ ಸಿಂಪಲಾಗೇ ನಿಮ್ಮ ಹೇರ್ನ ತುಂಬ ಚೆನ್ನಾಗಿ ಮಾಡ್ಕೋಬೋದು. ನಾನು ಇದನ್ನು ಯಾವಾಗಲೂ ಯೂಸ್ ಮಾಡ್ಕೊಂಡೇ ಸ್ನಾನ ಮಾಡೋದು. ಸ್ನಾನ ಮಾಡೋಕ್ಕಿಂತ ಮುಂಚೆ ಈ ಒಂದು ಟಿಪ್ಸ್ಗಳನ್ನ ಫಾಲೋ ಮಾಡ್ತೀನಿ. ಅದನ್ನು ಇವತ್ತು ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಏನಿಲ್ಲ, ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಒಂದು ಗ್ಲಾಸಷ್ಟು ನೀರು ಹಾಕಿ, ಅದಾದಮೇಲೆ ಒಂದೆರಡು ಸ್ಪೂನು ಟೀ ಪುಡಿ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಇಲ್ಲ ಅಕ್ಕಪಕ್ಕ ಸ್ವಲ್ಪ ಕೋಳಿಗಳು ಇದೆ ಅಂತ ಆಲ್ರೆಡಿ ಹಳೆ ವ್ಲಾಗಲ್ಲೇ ಹೇಳಿದ್ದೀನಿ. ಅದ್ರ ಸೌಂಡ್ ಬರ್ತಾ ಇರುತ್ತೆ, ಪ್ಲೀಸ್ ಏನೂ ಅನ್ಕೋಬೇಡಿ. ನೋಡಿ, ಈ ರೀತಿ ಚೆನ್ನಾಗಿ ಕುದಿಸ್ಕೋಬೇಕು. ಅದು ಫುಲ್ ಕಲರ್ ಬಿಟ್ಕೊಂಡು ಬರೋವರೆಗೂ ಕೂಡ ಚೆನ್ನಾಗಿ ಕುದಿಸ್ಬೇಕು. ಅದಾದಮೇಲೆ ಅದನ್ನು ಒಂದು ಪಾತ್ರೆಗೆ ಸೋಸ್ಕೊಂಡು ಇಟ್ಕೊಂಡು ಅದ್ರ ಜೊತೆಗೆ ನೀವು ಯೂಸ್ ಮಾಡೋ ಅಂಥ ಒಂದು ಶಾಂಪು, ಅಂದರೆ ನಾನು ಚಿಕ್ಕ ಶಾಂಪು ಯೂಸ್ ಮಾಡ್ತೀನಿ, ಹಾಗೆ ನೈಲ್ ಶಾಂಪು ಕೂಡ ಯೂಸ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಚಿಕ್ಕ ಶಾಂಪುನೇ ಇವಾಗ ಯೂಸ್ ಮಾಡ್ಕೋತಾ ಇದ್ದೀನಿ. ಚಿಕ್ಕ ಶಾಂಪು ನನ್ನ ಕೂದಲಿಗೆ 1.5 ಬೇಕಾಗುತ್ತೆ. ಅಂದರೆ 1 ರೂಪಾಯಿದು ಒಂದು ಶಾಂಪು, ಅದ್ರ ಜೊತೆಗೆ ಒಂದು ಅರ್ಧ 1.5 ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ನೀವು ಯೂಸ್ ಮಾಡೋ ಅಂಥ ಶಾಂಪು ಯಾವುದು ಅಂತ ನೋಡಿಕೊಂಡು ಯಾವ್ದು ಯೂಸ್ ಮಾಡ್ತೀರೋ ಅದೇ ಶಾಂಪುನೇ ಇದಕ್ಕೆ ಯೂಸ್ ಮಾಡ್ಕೋಬೋದು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಹಂಗೇ ಇಟ್ಬಿಡಬೇಕು. ಅದಾದಮೇಲೆ ಏನು ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸಿದ್ದೀನಿ ನೋಡಿ. ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ಅರ್ಥ ಆಗೋದಿಲ್ಲ. ನೀವು ಇದನ್ನು ಯೂಸ್ ಮಾಡ್ಕೊಂಡು ಬನ್ನಿ, ನಿಮಗೇ ಒಂದು ದಿನಕ್ಕೇ ನಿಮಗೆ ಅದು ನಿಮ್ಗೆ ಹೇರ್ ಯಾವ ರೀತಿ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗ್ಬಿಡುತ್ತೆ, ಫೀಲ್ ಆಗುತ್ತೆ ನಿಮಗೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕಡೆ ಇಟ್ಕೊಬಿಡಿ. ಯಾಕೆಂದರೆ ಅದು ಟೀ ಪುಡಿದು ಆರಿದ್ಮೇಲೆ ಒಂದು ಸ್ವಲ್ಪ ಉಗುರು ಬೆಚ್ಚಂಗಿರುವಾಗ ನೀವು ಶಾಂಪೂನ ಹಾಕೋಬೇಕು. ಸ್ವಲ್ಪ ಬಿಸಿ ಇರುವಾಗ ಹಾಕೋಕೆ ಹೋಗ್ಬೇಡಿ. ನೋಡಿ, ಈ ರೀತಿ ಚೆನ್ನಾಗಿ ಇದು ಮಾಡಿದ್ರೆ ನೊರೆ ಬರುತ್ತೆ. ಇದೇ ಅಂತಲ್ಲ, ನೀವು ಯಾವ ರೀತಿ ಕ್ರೀಮ್ನ ಡೈರೆಕ್ಟಾಗಿ ಫೇಸ್ಗೆ ಅಪ್ಲೈ ಮಾಡಬೇಡಿ ಅಂತ ಹೇಳಿದ್ದೀನೋ ಅದೇ ಥರನೇ ಶಾಂಪೂನು ಕೂಡ ಅಷ್ಟೇ ಡೈರೆಕ್ಟ್ ಕೂದಲಿಗೆ ಅಪ್ಲೈ ಮಾಡಿಬಿಡಿ. ಈ ಥರ ಏನಾದರೂ ಒಂದು ಮಿಕ್ಸ್ ಮಾಡ್ಕೊಂಡು ಅಪ್ಲೈ ಮಾಡಿ, ತುಂಬಾ ಒಳ್ಳೆಯದು. ಹಾಗೆ ಇದಾದಮೇಲೆ ನೆಕ್ಸ್ಟು ಅದೇ ಥರನೇ ಒಂದು ಪಾತ್ರೆ ಇಟ್ಟು ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕಿ, ಅಂದರೆ ಆವಾಗ ಒಂದು ಗ್ಲಾಸ್ ಹಾಕಿದ್ವಿ, ಇವಾಗ 2 ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದಷ್ಟು ಲವಂಗ ಹಾಕಿದ್ದೀನಿ. ಲವಂಗ ಅಂದರೆ ಇದರಲ್ಲಿ ಒಂದು 20 ಲವಂಗ ಇರ್ಬೋದು. ಆ ಒಂದು 20 ಲವಂಗನ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಎಷ್ಟು ಕುದಿಸ್ಬೇಕು ಅಂತಂದರೆ 2 ಗ್ಲಾಸ್ ನೀರಿದ್ದಿದ್ದು 1 ಗ್ಲಾಸ್ ಹಾಕಬೇಕು. ಅಷ್ಟು ಮಟ್ಟಿಗೆ ನೀವು ಚೆನ್ನಾಗಿ ಕುದಿಸ್ಕೋಬೇಕು. ಅವಾಗೇನಾಗುತ್ತೆ, ಅದರದ್ದು ಕಲರು ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಲವಂಗದ್ದು. ಆವಾಗ ಕಲರ್ ತುಂಬ ಡಾರ್ಕ್ ಆಗಿರುತ್ತೆ. ಈ ಥರ ಚೆನ್ನಾಗಿ ಕುದಿಸ್ಕೊಂಡು ಸ್ವಲ್ಪ ಹೊತ್ತು ಆರಿಸ್ಬೇಕು. ಆಮೇಲೆ ಆರಿಸಿರೋದನ್ನ ಚೆನ್ನಾಗಿ ಸೋಸ್ಕೋಬೇಕು. ಈ ಥರ ಸೋಸ್ಕೊಂಡು ಆ ಲವಂಗನ ಬಿಸಾಕೋದೇನು ಬೇಡ, ಅದನ್ನು ಮತ್ತೆ ನೀವು ಅಡುಗೆಗೆ ಯೂಸ್ ಮಾಡ್ಕೋಬೋದು. ಇದರಿಂದ ಯಾವುದೇ ರೀತಿಯಾದ ಖರ್ಚು ಆಗೋದಿಲ್ಲ, ಹಾಗೆ ವೇಸ್ಟು ಕೂಡ ಆಗೋದಿಲ್ಲ. ನೋಡಿ, ಈ ರೀತಿ ಸೋಸಿಟ್ಕೊಂಡು ಅದ್ರ ಜೊತೆಗೆ ನೀವು 1.5 ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಹಾಕೋಬೇಕು. 1.5 ಸ್ಪೂನಷ್ಟು ಕೋಕೋನಟ್ ಆಯಿಲ್ ಹಾಕ್ತಾಯಿದ್ದೀನಿ. ಹಾಗೆಯೇ ಕೋಕೋನಟ್ ಆಯಿಲ್ ಅಷ್ಟೇ ತುಂಬ ಚೆನ್ನಾಗಿದೆಯಾ ಅಥವಾ ಪ್ಯೂರ್ ಇದೆಯಾ ಅಂತ ನೋಡಿಬಿಟ್ಟು ತೊಗೊಳ್ಳಿ, ಎಲ್ಲೇ ತೊಗೊಂಡ್ರು ಕೂಡ. ಯಾಕೆಂದರೆ ಅದರಲ್ಲೂ ಕೂಡ ಕೆಮಿಕಲ್ ಇದ್ದರೂ ಕೂಡ ಹೇರ್ ಫಾಲ್ ಜಾಸ್ತಿ ಆಗ್ತಿರತ್ತೆ. ನೋಡಿ, ಅದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಾದಮೇಲೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕೋಬೇಕು. ಮೂರು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ಸ್ನಾನ ಮಾಡೋದು ಇನ್ನು 1 ಅವರ್ ಅನ್ನಂಗೆ ನಿಮ್ಮ ತಲೆಗೆ ಅಪ್ಲೈ ಮಾಡಿ ಚೆನ್ನಾಗಿ ನೀವು ಅದನ್ನು ಮಸಾಜ್ ಕೊಟ್ಕೊಂಡು ಸ್ನಾನ ಮಾಡಿ ನೋಡಿ, ತುಂಬ ಚೆನ್ನಾಗಿ ನಿಮ್ಮ ಹೇರ್ ಚೆನ್ನಾಗಾಗುತ್ತೆ, ತುಂಬ ಲೆಂತಿಯಾಗೂ ಬೆಳೆಯುತ್ತೆ, ಹಾಗೆ ಬ್ಲ್ಯಾಕ್ ಕಲರ್ ಕೂಡ ಆಗುತ್ತೆ. ನೋಡಿ, ಈ ರೀತಿ ನಿಂಬೆಹಣ್ಣು ಹಾಕಿ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಅದು ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದನ್ನು ಕೂಡ ತೋರಿಸಿದ್ದೀನಿ. ಹಾಗೆಯೇ ನೀವು ಈ ಒಂದು ಆಯಿಲ್ನ ಸ್ನಾನ ಮಾಡೋಕ್ಕಿಂತ ಮುಂಚೆ 1 ಅವರ್ ಮುಂಚಿತವಾಗಿಯೇ ಅಪ್ಲೈ ಮಾಡಿ 1 ಅವರ್ ಬಿಟ್ಟು ಸ್ನಾನ ಮಾಡ್ತೀವಿ ಅಂದರೂ ಮಾಡ್ಬೋದು. ಕೆಲವೊಬ್ಬರು ಆಫೀಸ್ಗೆ ಹೋಗೋರಿಗೆ ಟೈಮ್ ಇರಲ್ಲ ಅನ್ನೋರು ನೈಟನ್ನೇ ಅಪ್ಲೈ ಮಾಡಿ ಇಟ್ಕೊಂಡು ಬೆಳಗ್ಗೆನೇ ಸ್ನಾನ ಮಾಡಿದ್ರು ಕೂಡ ನಡೆಯುತ್ತೆ. ನೋಡಿ, ಈ ರೀತಿ ಒಂದು ಕಾಟನ್ ತೊಗೊಂಡು, ಅಂದರೆ ಹತ್ತಿ ತೊಗೊಂಡು ಈ ಥರ ಹತ್ತಿಲಿ ಅಜ್ಜಿ ಅಜ್ಜಿ ಎಲ್ಲ ಬುಡಗಳಿಗೂ ಕೂಡ ಫುಲ್ಲು ಹೋಗಬೇಕು. ಅಂದರೆ ತಲೆ ಬುಡ ಇರುತ್ತಲ್ವ, ಅಲ್ಲಿಗೂ ಕೂಡ ಚೆನ್ನಾಗಿ ಅದು ಹಿಡಿಬೇಕು ಎಣ್ಣೆ, ಅಂದರೆ ಅದು ನೀರು ಹಿಡಿಬೇಕು, ಅಷ್ಟು ಮಟ್ಟಿಗೆ ನೀವು ಅಪ್ಲೈ ಮಾಡಬೇಕು. ನೋಡಿ, ಇಷ್ಟೇ ನೀಟಾಗಿ ಅಪ್ಲೈ ಮಾಡಿ. ಆವಾಗಲೇ ನಿಮಗೆ ಗೊತ್ತಾಗ್ತಿರತ್ತೆ, ಒಂಥರ ಫೀಲ್ ಆಗ್ತಿರತ್ತೆ, ಮೈಂಡು ರಿಲೀಫ್ ಅನ್ನಿಸ್ತಾ ಇರತ್ತೆ. ಯಾವತ್ತೂ ಅಷ್ಟೇ ಮೈಂಡಲ್ಲಿ ತುಂಬ ಟೆನ್ಷನ್ ಏನಾದರೂ ಇದ್ದರೂ ಕೂಡ ಹೇರ್ ಫಾಲ್ ಜಾಸ್ತಿ ಆಗ್ತಿರತ್ತೆ. ಆದಷ್ಟು ಟೆನ್ಷನ್ ಮಾಡ್ಕೊಳ್ಳೋದು ಕಮ್ಮಿ ಮಾಡಿ. ಏನಕ್ಕಂದರೆ ಯಾವುದೇನಾಗಬೇಕೋ ಆ ಟೈಮಲ್ಲಿ ಆಗೇ ಆಗುತ್ತೆ. ಟೆನ್ಷನ್ ಮಾಡಿಕೊಂಡ್ರೆ ಅದರಿಂದನೂ ಕೂಡ ಹೇರ್ ಫಾಲ್ ಆಗುತ್ತೆ, ಆರೋಗ್ಯನೂ ಕೂಡ ಕೆಡುತ್ತೆ. ಈ ರೀತಿ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ನೋಡಿ, ಶೈನಿಂಗ್ ನೋಡಿ ಯಾವ ರೀತಿ ಒಂದು ಕೂದಲು ಶೈನಿಂಗ್ ಆಗುತ್ತೆ ಅಂತ. ಕಲರು ಕೂಡ ಅಷ್ಟೇ, ನಂದು ತುಂಬಾ ಕೆಂಚಿದ್ದಿದ್ದು, ನಾನು ಇದನ್ನು ಅಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಬ್ಲ್ಯಾಕ್ ಆಗಿರೋದು. ಹಾಗೆ ಆಯಿಲು ಕೂಡ ಅಷ್ಟೇ ತಿಳಿಸ್ಕೊಡ್ತೀನಿ, ಅದನ್ನು ಕೂಡ ವೀಡಿಯೋ ಮಾಡಿದ್ದೀನಿ. ಫಸ್ಟು ಇದನ್ನು ತಿಳಿಸ್ಕೊಡೋಣ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಸಿಂಪಲ್ ಟಿಪ್ಸ್ ಅಲ್ವಾ, ಒಂದ್ಸಲಿ ಟ್ರೈ ಮಾಡಿ ನೋಡಿ ಅಂತ. ಏಕೆಂದರೆ ನೀವು ಇದನ್ನು ಟ್ರೈ ಮಾಡಿ ನಿಜವಾಗ್ಲೂ ನೀವೇ ಹೇಳ್ತೀರಾ ಎಷ್ಟು ಚೆನ್ನಾಗಿ ನಿಮ್ಮ ಕೂದಲು ಆಯಿತು ಅಂತ. ಫಸ್ಟು ಸ್ವಲ್ಪ ಹೇರ್ ಫಾಲ್ ಅನ್ಸೋರು ಕೂಡ ತಲೆ ಕೆಡಿಸ್ಕೊಬೇಡಿ. ಏಕೆಂದರೆ ಯಾವುದೇ ಒಂದಾದರೂ ಅಷ್ಟೇ ಯೂಸ್ ಮಾಡಿದ ತಕ್ಷಣ ತಲೆಗೆ ಅದು ಹಿಡ್ಕೋಬೇಕಲ್ವ ನಿಮ್ಮ ಕೂದಲಿಗೆ, ಆದ್ದರಿಂದ ಅದು ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ ಅನ್ನೋದು ಬಿಟ್ಟರೆ ಇದು ನೀವು ಕಂಟಿನ್ಯೂಸ್ ಯೂಸ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ನಿಮಗೆ ರಿಸಲ್ಟ್ ಕೊಡುತ್ತೆ. ಈ ರೀತಿ ನೀಟಾಗಿ ಅಪ್ಲೈ ಮಾಡಿಕೊಂಡು ನೀಟಾಗಿ ಮಸಾಜ್ ಕೊಡಿ. ಮಸಾಜ್ ಕೊಟ್ಟಷ್ಟು ನಿಮಗೆ ರಕ್ತ ಸಂಚಾರ ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಕೂಡ ತುಂಬ ಚೆನ್ನಾಗಿ ಆಗುತ್ತಲ್ವ, ಅದರಿಂದ ಕೂದಲು ಚೆನ್ನಾಗಾಗುತ್ತೆ. ನೋಡಿ, ಈ ಥರ ಒಂದು ಗಂಟು ಕಟ್ಕೊಂಡು 1 ಅವರ್ ಗಂಟೆ ಬಿಡಬೇಕು. ಆಫೀಸ್ಗೆ ಹೋಗೋರಿಗೆ ಆಗಲಿಲ್ಲ ಅನ್ನೋರು ನೈಟೇ ಹಾಕ್ಕೊಂಡು ಮಲ್ಕೊಂಡ್ರು ಏನೂ ಪ್ರಾಬ್ಲಮ್ ಇಲ್ಲ. ಹಾಗೆ ಒಂದು ಸ್ವಲ್ಪ ಕೋಲ್ಡು ಅಂದರೆ ಬೇಗ ಶೀತ ಆಗಿಬಿಡುತ್ತೆ ಅನ್ನೋರು ಜಾಸ್ತಿ ಹೊತ್ತು ಬಿಡಬೇಡಿ ಅಷ್ಟೇ. ಯಾಕಂದರೆ ಲವಂಗ ಸ್ವಲ್ಪ ತಂಪಲ್ವ, ಅಂದರೆ ಎಕ್ಸೆಸ್ ಆಫ್ ಹೀಟ್ ಅವ್ರು ಹೀಟ್ ಇರೋರ್ಗಂತೂ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ನೋಡಿ, 1 ಅವರ್ ಬಿಟ್ಟು ಇವಾಗ ಹೋಗಿ ನಾನು ಸ್ನಾನ ಕೂಡ ಮಾಡ್ತಾಯಿದ್ದೀನಿ, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಯಾಕಂದರೆ ಕೆಲವೊಬ್ಬರು ನೀವು ಅದನ್ನೇ ಯೂಸ್ ಮಾಡಿ ಸ್ನಾನ ಮಾಡಿದ್ರಿ ಅನ್ನೋದಕ್ಕೆ ಏನು ಸಾಕ್ಷಿ ಅನ್ನೋದನ್ನು ಕೂಡ ಕೇಳ್ತಾರೆ, ಅದರಿಂದನೇ ತೋರಿಸ್ತಾ ಇರೋದು.
ಆವಾಗಲೇ ಇಟ್ಟಿದ್ವಿ ಅಲ್ವಾ ಟೀ ಪುಡಿ ಮತ್ತು ಶಾಂಪೂನ ಮಿಕ್ಸ್ ಮಾಡಿ, ಅದನ್ನು ಟೀ ಪುಡಿ ಕುದಿಸಿರೋಂಥ ಡಿಕಾಕ್ಷನ್ಗೆ ಶಾಂಪು ಮಿಕ್ಸ್ ಮಾಡಿ ಅದನ್ನೇ ಯೂಸ್ ಮಾಡಿ.
ಇವಾಗ ಸ್ನಾನ ಮಾಡ್ತಾಯಿರೋದು.
ನೋಡಿ, ಮಾಮೂಲಿ ಹೆಂಗೆ ನೊರೆ ಬರುತ್ತೋ ಶಾಂಪು ಅದೇ ಥರನೇ ನೊರೆ ಬರುತ್ತೆ, ಚೆನ್ನಾಗಿ ಕೂದಲಾಗುತ್ತೆ. ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಏಕೆಂದರೆ ಆವಾಗಲೇ ಹೇಳಿದೆ ಅಲ್ವಾ, ಸುಮ್ಮನೆ ಏನೇನೋ ಕ್ವಶನ್ಗಳನ್ನ ಹಾಕ್ತಾರೆ ಅಂತ. ಒಬ್ಬೊಬ್ಬರು ನೀವು ಅದನ್ನೇ ಯಾಕೆ ಸ್ನಾನ ಮಾಡಿದ್ವಿ ಅನ್ನೋದಕ್ಕೆ ಏನು ಸಾಕ್ಷಿ ಅಂತ ಬೇರೆ ಕೇಳ್ತಾರೆ ಅಂತ ಅದನ್ನು ಕೂಡ ತೋರಿಸಿದ್ದೀನಿ.
ಈ ರೀತಿ ಕ್ವಶನ್ಸ್ಗಳೆಲ್ಲ ಕೇಳ್ಬಿಡಿಯಪ್ಪ. ಏನಕ್ಕಂದರೆ ನಾವೇನೇ ಒಂದು ಇನ್ಫಾರ್ಮೇಷನ್ ಇಟ್ಕೊಂಡೇ ವೀಡಿಯೋ ಮಾಡೋದು, ಸುಮ್ಮ ಸುಮ್ಮನೆ ಏನೇನೋ ಮಾಡೋಕ್ಕೋಗಲ್ಲ. ಹಾಗೆ ಕ್ರೀಮ್ ಬಗ್ಗೆನೂ ಕೂಡ ತುಂಬ ಜನ ಕೊರಿಯರ್ ಮಾಡಿಕೊಡಿ ಅಂತ ಹೇಳಿದ್ದೀರಾ. ಅದನ್ನು ಅಷ್ಟೇ ಸ್ವಲ್ಪ ಸ್ಟಾಕಿಗೆ ತರಿಸ್ಬೇಕಲ್ವ. ನನ್ನ ಹತ್ರ ಅಂತೂ ಅಮೌಂಟು ಅಷ್ಟಕ್ಕಷ್ಟು ಇರೋಲ್ಲ, ಏಕೆಂದರೆ ನಾವು ಅಂಥ ಏನು ಶ್ರೀಮಂತರು ಅಲ್ಲ, ಈ ಕಡೆ ಬಡವರು ಅಲ್ಲ, ಮಿಡಲ್ ಕ್ಲಾಸ್ ಅವರು. ಆದ್ದರಿಂದ ನನಗೆ ಯೂಟ್ಯೂಬ್ ಮಾಡ್ತಾಯಿರೋದೇ ಸ್ವಲ್ಪ ಅಮೌಂಟ್ನ ಅರ್ನಿಂಗ್ಸ್ ಮಾಡಬೇಕು ಅಂತ. ಆದ್ದರಿಂದನೇ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಆದ್ದರಿಂದ ಅಮೌಂಟ್ ಅಂದರೆ ಒಬ್ರಿಗೇ 560 ರೂಪಾಯಿ ಅಂದರೆ ಇವಾಗ 1,000 ಜನ ನನಗೆ ಕೊರಿಯರ್ ಮಾಡಿಕೊಡಿ ಅಂತ ಮೆಸೇಜ್ ಮಾಡಿದ್ದೀರಾ. 1,000 ಜನಕ್ಕೆ ಕೊರಿಯರ್ ಮಾಡ್ಕೊಡೋದು ಸ್ವಲ್ಪ ಹಿಂಸೆ ಅಲ್ವಾ. ಅದರಿಂದ ಇನ್ವೆಸ್ಟ್ಮೆಂಟ್ ಎಲ್ಲ ಮಾಡಿಬಿಟ್ಟು ಅದ್ರ ಬಗ್ಗೆನೂ ಕೂಡ ವೀಡಿಯೋ ಹಾಕ್ತೀನಿ. ಹಾಗೆ ನೋಡಿ ಹೇರ್ ಎಷ್ಟು ಚೆನ್ನಾಗಾಯಿತು ಅಂತ ಇವಾಗ ಸ್ನಾನ ಎಲ್ಲ ಮುಗಿಸ್ಕೊಬಂದು ತೋರಿಸ್ತಾ ಇದ್ದೀನಿ. ಈ ಥರ ತಿಕ್ಕಾಗಿ ನಿಮಗೆ ಕೂದಲು ಕಪ್ಪುಗೆ ಉದ್ದಕ್ಕೆ ಬರಬೇಕು ಅಂದರೆ ಈ ಒಂದು ರೆಮಿಡಿನ ನೀವು ಟ್ರೈ ಮಾಡಿ. ಈ ಒಂದು ಲಾಗ್ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಟ್ಟು, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದವರು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆಯೇ ನಾನು ಯೂಸ್ ಮಾಡಿರೋದನ್ನ ಹೇಳ್ತೀನೋ ಹೊರತು ಬೇರೆಯವ್ರು ಮಾಡಿದ್ದಾರೆ ಅದನ್ನು ನೀವು ಯೂಸ್ ಮಾಡಬೇಡಿ ಅಂತ ಯಾವತ್ತೂ ಕೂಡ ಹೇಳಲ್ಲ. ನನಗೇನು ಅನಿಸಿರುತ್ತೋ ನಾನು ವೀಡಿಯೋನ ಮಾಡಿದ್ದೀನಿ, ಆದಷ್ಟು ಸಪೋರ್ಟ್ ಮಾಡಿ. ಈ ಒಂದು ರೆಮಿಡಿನ ನೀವು ನಿಜವಾಗ್ಲೂ 100ಗೆ 200% ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಒಂದು ದಿನಕ್ಕೇ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ಬಿಡುತ್ತೆ. ಹಾಗೆ ನಿಮ್ಮ ಹೇರ್ ಕೂಡ ಗಮ್ ಅಂತ ಇರುತ್ತೆ. ಏನಕ್ಕಂದರೆ ಲವಂಗ ಚೆನ್ನಾಗಿ ಕುದಿಸಿರ್ತೀವಲ್ವ, ಅದ್ರ ಸ್ಮೆಲ್ಲು ಕೂಡ ಬಿಟ್ಕೊಂಡಿರುತ್ತೆ. ಹಾಗೆಯೇ ಟೀ ಪುಡಿದು ಸ್ಮೆಲ್ಲು ಎರಡೂ ಸೇರಿಕೊಂಡು ಚೆನ್ನಾಗಿ ಗಮ್ ಅನ್ನೋ ಥರ ಒಂದು ಸ್ಮೆಲ್ ಬರ್ತಾ ಇರತ್ತೆ. ಅಷ್ಟು ಚೆನ್ನಾಗಿ ನಿಮ್ಮ ಹೇರ್ ಆಗುತ್ತೆ ಅಂತೇಳಿ ಈ ಒಂದು ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ತುಂಬ ಕಡಿಮೆ ಖರ್ಚಲ್ಲೇ ಈ ಥರ ಒಂದು ಹೇರ್ನ ಗ್ರೋತ್ ಮಾಡ್ಕೋಬೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಇಷ್ಟ ಆದವರು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆಯೇ ನೆಕ್ಸ್ಟ್ ಲಾಗಲ್ಲಿ ಆಯಿಲ್ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ ಅಂತೇಳಿ ಈ ಒಂದು ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಇದೇ ಥರ ಕೆಲವೊಂದು ಟಿಪ್ಸ್ಗಳನ್ನ ಕೊಡ್ತಿರ್ತೀನಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದವರು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you.